Hello friends, welcome to Global Online Kannada. Friends, ನಿಮಗೆಲ್ಲ ಗೊತ್ತಿರುವ ಹಾಗೆ Karnataka SET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಸೊ ಇವಾಗಲೇ ಕೀ ಆನ್ಸರ್ಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಸೊ ಇನ್ನೇನು ನೆಕ್ಸ್ಟ್ ನೆಕ್ಸ್ಟ್ ಹಂತ ಬಂದ್ಬಿಟ್ಟು ಈ ತಾತ್ಕಾಲಿಕ ಕೀ ಆನ್ಸರ್ಗಳಿಗೆ ಹಲವಾರು ವಿದ್ಯಾರ್ಥಿಗಳು ಆಕ್ಷೇಪಣೆಗಳನ್ನ ಸಲ್ಲಿಸಿದ್ದಾರೆ. ಸೊ ಈ ಕೆ ದವರು ಒಂದು ತಜ್ಞರ ಒಂದು ಸಮಿತಿಯನ್ನು ರಚನೆ ಮಾಡಿರ್ತಾರೆ. ಆ ಒಂದು ಸಮಿತಿಗೆ ಎಲ್ಲ ಆಕ್ಷೇಪಣೆಗಳನ್ನ ಮತ್ತೆ ವಿದ್ಯಾರ್ಥಿಗಳು ನೀಡಿರುವ ಪುರಾವೆಗಳನ್ನು ನೀಡ್ತಾರೆ. ನಂತರ ಈ ಒಂದು ಆ ಪರಿಷ್ಕೃತ ಕೀ ಉತ್ತರಗಳನ್ನ ಪ್ರಕಟ ಮಾಡ್ತಾರೆ. ಸೊ ಈ ಒಂದು ಪರಿಷ್ಕೃತ ಕೀ ಉತ್ತರಗಳು ಅಂದ್ರೆ ರಿವೈಸ್ಡ್ ಕೀ ಆನ್ಸರ್ಸ್ ಅನ್ನ ಪ್ರಕಟಣೆ ಮಾಡಿದ ನಂತರ ನಮ್ಮ ಒಂದು ರಿಸಲ್ಟ್ ನಮಗೆ ಗೊತ್ತಾಗೇ ಬಿಡುತ್ತೆ. ಸೊ ಹೀಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು probable date of publication revised answer ಕೀಸ್ಗೆ wait ಮಾಡ್ತಾ ಇದ್ದೀರಾ, ಸೊ ಎಲ್ಲರೂ ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ಯಾವಾಗ ಈ ಈ ಒಂದು ರಿವೈಸ್ಡ್ ಕೀ ಆನ್ಸರ್ಸ್ ಅನ್ನ ರಿಲೀಸ್ ಮಾಡ್ಬೋದು, ಸುಮಾರು ಎಷ್ಟು ದಿನಗಳ ಅವಧಿಯನ್ನ ತೆಗೆದುಕೊಳ್ಬೋದು ಎಂಬುದರ ಬಗ್ಗೆ ಒಂದು ಅಸಂಪ್ಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ನಾವಿಲ್ಲಿ K SET two thousand twenty four ಅನ್ನ ನೋಡಿದ್ರೆ, so K SET two thousand twenty four ನಲ್ಲಿ ಕೀ ಉತ್ತರಗಳನ್ನ twenty six eleven two thousand twenty four ನಂದು ನೀಡಲಾಗಿದ್ರು. ಸೊ ಇವು ತಾತ್ಕಾಲಿಕ ಕೀ ಉತ್ತರಗಳು. ಸೊ ಇದಾದ ನಂತರ twenty six eleven two thousand twenty four ನಿಂದ ಅವತ್ತೇ ಇದಕ್ಕೆ ಈ ಒಂದು ಏನಾದ್ರೂ ಆಕ್ಷೇಪಣೆಗಳಿದ್ರೆ ಆಕ್ಷೇಪಣೆಗಳನ್ನ ಸಲ್ಲಿಸಲು ಲಿಂಕ್ ಅನ್ನ ಕೂಡ ಕೊಟ್ಟಿದ್ರು. ಸೊ ಇದಾದ ನಂತರ ಸೊ ಇಲ್ಲಿ ಪರಿಷ್ಕೃತ ಕೀ ಉತ್ತರಗಳನ್ನ ಯಾವಾಗ ಬಿಡ್ತಾರೆ ಅಂತಂತಂದ್ರೆ seven twelve two thousand twenty four. So ಇಲ್ಲಿ ಈ ಒಂದು twenty six eleven two thousand twenty four ನಿಂದ ನೋಡಿದ್ರೆ ಸುಮಾರು ಹನ್ನೆರಡು ದಿನಗಳನ್ನ ಇವರು ತೆಗೆದುಕೊಂಡಿದ್ದಾರೆ. ಈ ವರ್ಷನೂ ಅಷ್ಟೇ ದಿನ ತೆಗೆದುಕೊಳ್ತಾರೆ, ಹನ್ನೆರಡು ದಿನನೇ ತೆಗೆದುಕೊಳ್ತಾರೆ ಅಂತ ಹೇಳಕ್ಕಾಗಲ್ಲ. ಒಂದೆರಡು ದಿನ ಹೆಚ್ಚಿಗೆ ತೆಗೆದುಕೊಳ್ಬಹುದು, ಕೆಲವೊಂದ್ಸರಿ ಒಂದೆರಡು ದಿನ ಕಡಿಮೆ ಕೂಡ ತೆಗೆದುಕೊಳ್ಬಹುದು. ಆದ್ರೆ ನಮ್ಮ ಒಂದು ಅಸಂಪ್ಷನ್ ನ ಪ್ರಕಾರ ಕೆ ಒಂದು ಹನ್ನೆರಡು ದಿನಗಳ ಅವಧಿ ಆದ್ರೂ ಬೇಕೇ ಬೇಕು, ಹೌದಲ್ಲ? ಯಾಕಂದ್ರೆ ಕೆ ಸೆಟ್ ಈ ಒಂದು ಆ ಎಲ್ಲ ಈ ಒಂದು ವಿದ್ಯಾರ್ಥಿಗಳು ಈ ಒಂದು ಏನ್ ಮಾಡಿರ್ತಾರೆ, ಕೆಲವೊಂದು ವಿದ್ಯಾರ್ಥಿಗಳು ಆಕ್ಷೇಪಣೆಗಳನ್ನ ಸಲ್ಲಿಸಿರ್ತಾರೆ. ಅದಕ್ಕೆ ಹಲವಾರು ಪುರಾವೆಗಳನ್ನ ಪಿ ಡಿ ಎಫ್ ಮಾಡಿ ಅಪ್ಲೋಡ್ ಮಾಡಿರ್ತಾರೆ. ಆ ಎಲ್ಲಾ ಪುರಾವೆಗಳನ್ನ ಅವರು ಪರೀಕ್ಷೆ ಮಾಡ್ಬೇಕು. ಯಾವೆಲ್ಲ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಆಕ್ಷೇಪಣೆ ಸಲ್ಲಿಸಿದ್ದಾರೆ ಅಂತ ನೋಡ್ಬೇಕು. ಅದಕ್ಕೆ ಏನೆಲ್ಲ ಪುರಾವೆಗಳನ್ನ ನೀಡಿದ್ದಾರೆ ಅಂತ ಪರೀಕ್ಷೆ ಮಾಡ್ಬೇಕು. ಆ ಪುರಾವೆಗಳನ್ನ ಅವು ಸರಿಯಾಗಿದ ಸರಿಯಾಗಿದ್ದಾವೆ ಅಂತ ಅವರು ಕನ್ಫರ್ಮ್ ಮಾಡ್ಕೊಳ್ಬೇಕು. ಸೊ ಹೀಗಾಗಿ ಇದೊಂದು ಸ್ವಲ್ಪ ಒಂದು ಒನ್ ವೀಕ್ ಅಂತ ಹೆಚ್ಚಿಗೆ ಸಮಯವನ್ನ ತೆಗೆದುಕೊಳ್ಳುವ ಒಂದು ಪ್ರೋಸೆಸ್ ಆಗಿದೆ ಅಂತ ಈ ಒಂದು two thousand twenty four dates ಅನ್ನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಸೊ ಹೀಗಾಗಿ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ ಕೀ ತಾತ್ಕಾಲಿಕ ಕೀ ಉತ್ತರಗಳನ್ನು ನೀಡಿದ ನಂತರ ಪರಿಷ್ಕೃತ ಅಂದ್ರೆ ರಿವೈಸ್ಡ್ ಕೀ ಉತ್ತರಗಳಿಗೆ ಸುಮಾರು ಹನ್ನೆರಡು ದಿನಗಳನ್ನ ತೆಗೆದುಕೊಂಡಿದ್ದಾರೆ. ಸೊ ಇದರ ಈ ರೀತಿಯ ಒಂದು ಅಸಂಪ್ಷನ್ ನ ಪ್ರಕಾರ ಒಂದು ಹತ್ತರಿಂದ ಹದಿನೈದು ದಿನಗಳ ಅವಧಿಯಲ್ಲಿ ಅವಶ್ಯ ಇದ್ದೇ ಇರುತ್ತೆ ಅಂತ. ಸೊ ಹೀಗಾಗಿ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು K SET two thousand twenty five preparation ಅನ್ನ ಮಾಡ್ ಮಾಡಿದ್ರಿ, ಸೊ ಚೆನ್ನಾಗಿ ಎಕ್ಸಾಮಿನೇಷನ್ ಅನ್ನ ಅಟೆಂಡ್ ಆಗಿದ್ರಿ, ಸೊ ಎಲ್ರಿಗೂ ಕೂಡ ಆಲ್ the best ಅನ್ನ ಹೇಳ್ತಾ ಇದ್ದೀನಿ. ಸೊ ಇವಾಗ ಈ ಒಂದು ಎಲ್ಲರೂ ಕೂಡ ಈ ಒಂದು ತಾತ್ಕಾಲಿಕ ಉತ್ತರಗಳನ್ನ ನೋಡಿದೀರಾ, ಇನ್ನೇನು ಪರಿಷ್ಕೃತ ಉತ್ತರಗಳಿಗಾಗಿ ವೇಟ್ ಮಾಡ್ತಾ ಇದ್ದೀರಾ. ಆದ್ರೆ ಇನ್ನೊಂದು ಹೇಳ್ತೀನಿ, ಇದರಲ್ಲಿ ಅಷ್ಟೊಂದು ಬದಲಾವಣೆ ಏನಾಗಲ್ಲ. ಎಲ್ಲೋ ಒಂದ್ ಪ್ರಶ್ನೆ ಎರಡು ಪ್ರಶ್ನೆ ಏನಾದ್ರೂ ಬದಲಾವಣೆ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಅದರಷ್ಟು ಐದು ಪ್ರಶ್ನೆಗಳು ಹತ್ತು ಪ್ರಶ್ನೆಗಳು ಅಷ್ಟೊಂದು ಬದಲಾವಣೆ ಚಾನ್ಸಸ್ ತೀರಾ ಕಡಿಮೆ ಅಂತ ಹೇಳ್ಬೋದು. ಒಂದು ಪ್ರಶ್ನೆ ಎರಡು ಮೂರು ಪ್ರಶ್ನೆಗಳು ಮ್ಯಾಕ್ಸಿಮಮ್ ಬದಲಾವಣೆ ಆದ್ರೆ ಆಗ್ಬಹುದು ಅಂತ ಹೇಳ್ತಾ, ಸೊ ಯಾರೆಲ್ಲ ವಿದ್ಯಾರ್ಥಿಗಳು ತುಂಬಾ ಕಡಿಮೆ ಅಂಕಗಳನ್ನ ಪಡೆದಿದ್ದೀರಾ, K SET two thousand twenty five ನ ಕ್ಲಿಯರ್ ಮಾಡಲು ಸಾಧ್ಯ ಇಲ್ಲ, ಸೊ ಅಂತ ವಿದ್ಯಾರ್ಥಿಗಳು ಇಲ್ಲಿ ಮತ್ತೆ ನೀವು U G C NET two thousand twenty ಸಿಕ್ಸ್ಗೆ apply ಮಾಡ್ಬೋದು, K SET two thousand twenty ಸಿಕ್ಸ್ಗೆ apply ಮಾಡ್ಬೋದು. ಸೊ ಇದಕ್ಕಾಗಿ ನೀವು ಇವಾಗಿಂದನೇ ಪ್ರಿಪ್ರೇಷನ್ ಆರಂಭ ಮಾಡಿದ್ರೆ ನಿಮ್ಗೆ ಸಾಕಷ್ಟು ಸಮಯ ಇಲ್ಲಿ ದೊರೀತಾ ಇದೆ. ಸೊ ಹೀಗಾಗಿ paper one teaching and research aptitude ಸಲುವಾಗಿ ಮತ್ತೆ Global Online Kannada ವತಿಯಿಂದ ಕೋರ್ಸ್ ಅನ್ನು ಆರಂಭ ಮಾಡಿದೀವಿ. ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಕೊಡ್ತಾ ಇದ್ದೀವಿ, ಕಂಪ್ಲೀಟ್ ಎಂ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ನೀಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತೀವಿ, ನೋಟ್ಸ್ ಅನ್ನ ಕೊಡ್ತಾ ಇದ್ದೀವಿ, five thousand plus M C Q P D F ಅನ್ನ ನೀಡ್ತೀವಿ, ಪಿ ವೈ ಕ್ಯೂಸ್ ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಗ್ಲೋಬಲ್ ಆನ್ಲೈನ್ ಆ್ಯಪ್ ನಲ್ಲಿ ದೊರೀತಾ ಇದೆ. ಸೊ ನೀವು ಇದು ಕನ್ನಡ ಮತ್ತು ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ ನಲ್ಲಿ ದೊರೆಯುತ್ತೆ. ಸೊ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ, ನಂತರ ಅಲ್ಲಿ ನೀ ಈ ಒಂದು ಆ ಕೋರ್ಸ್ ಅನ್ನು ನೀವು ಆ್ಯಪ್ ನಲ್ಲಿ ನೋಡಬಹುದು. ಸೊ ಅದೇ ರೀತಿ ಪೇಪರ್ ಟೂಗಾಗಿ notes and M C Q set ಅನ್ನು ಕೂಡ ನಮಗೆ ಕೊಡ್ತಾ ಇದ್ದೀವಿ ಈ ಕೆಳಗಿನ ಎಲ್ಲ ವಿಷಯಗಳ ಮೇಲೆ. ಸೊ ಇದಕ್ಕೂ ಕೂಡ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಪೇಪರ್ ಅನ್ನ ಸರ್ಚ್ ಮಾಡಿದ್ರೆ ಈ ಒಂದು ಇದರ ಬಗ್ಗೆ ಮಾಹಿತಿ ಕೂಡ ನಿಮಗೆ ದೊರೆಯುತ್ತೆ. ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. Yes, I wish all the best to all. Thank you.